ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಇಂಜಿನಿಯರ್ಗಳ ದಿನ, ನಾವು ಕನ್ನಡದಲ್ಲಿ ಏನಂತೇವೆ ಅಂದ್ರೆ ಅಭಿಯಂತರರ ದಿನ ಅಂತ ಕರಿತೇವೆ. ಹಾಗಾದ್ರೆ ಈ ಒಂದು ಅಭಿಯಂತರ ದಿನಾಚರಣೆಯ ಮನಸ್ಸು ಗೆಲ್ಲುವ ಕನ್ನಡ ಭಾಷಣ ನೋಡ್ತಾ ಹೋಗೋಣ. ಹಾಗಾದ್ರೆ ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನಿಮ್ಮ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಯಾವ ಒಂದು ವಿಷಯದ ಬಗ್ಗೆ ಭಾಷಣ ಪ್ರಬಂಧ ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ, ಆ ವಿಷಯದ ಬಗ್ಗೆ ವಿಡಿಯೋ ಮಾಡಲು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಹಾಗಾದ್ರೆ ಭಾಷಣವನ್ನು ನೋಡ್ತಾ ಕಲಿತಾ ಹೋಗೋಣ ಬನ್ನಿ. ಪ್ರಿಯ ಪ್ರಾಂಶುಪಾಲರೇ, ಶಿಕ್ಷಕರೇ, ಪೋಷಕರೇ ಹಾಗೂ ನನ್ನ ಎಲ್ಲ ಗೆಳೆಯರಿಗೂ ಶುಭೋದಯ. ಇಂದು ನಾವು ಆಚರಿಸುತ್ತಿರುವ ಅಭಿಯಂತರರ ದಿನವು ಕೇವಲ ಒಂದು ದಿನವಲ್ಲ, ಬದಲಿಗೆ ಒಂದು ದೇಶದ ಅಭಿವೃದ್ಧಿಯನ್ನು ಕೊಂಡೊಯ್ಯುವವರ ದಿನವಾಗಿದೆ. ಪ್ರತಿ ವರ್ಷ ಸೆಪ್ಟೆಂಬರ್ 15ರಂದು ಭಾರತದಲ್ಲಿ ಆಚರಿಸಲಾಗುವ ಈ ದಿನವು ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮದಿನವನ್ನು ಸ್ಮರಿಸುವುದರ ಮೂಲಕ ಆರಂಭವಾಗುತ್ತದೆ. 1861ರ ಸೆಪ್ಟೆಂಬರ್ 15ರಂದು ಮುದ್ದೇನಹಳ್ಳಿಯಲ್ಲಿ ಜನಿಸಿದ ಅವರು ಕೇವಲ ಒಬ್ಬ ಸಿವಿಲ್ ಇಂಜಿನಿಯರ್ ಅಲ್ಲ, ಬದಲಿಗೆ ಒಬ್ಬ ರಾಷ್ಟ್ರ ನಿರ್ಮಾತರಾಗಿದ್ದರು. ಅವರ ಕೊಡುಗೆಗಳು ಕೃಷ್ಣರಾಜಸಾಗರ ಜಲಾಶಯ, ಹೈದರಾಬಾದ್ನ ಮೂಸಿ ನದಿ ಸೇತುವೆ, ಮೈಸೂರು ಸಾರ್ವಜನಿಕ ಸೇವೆಗಳು ಇಂದಿಗೂ ನಮ್ಮ ದೇಶದ ಅಡಿಗಲ್ಲುಗಳಾಗಿವೆ. ಅಭಿಯಂತರರು ಯಾರು? ಅವರು ಕೇವಲ ಯಂತ್ರಗಳನ್ನು ನಿರ್ಮಿಸುವವರಲ್ಲ, ಅವರು ಸಮಸ್ಯೆಗಳನ್ನು ಪರಿಹಾರಕ್ಕೆ ಬದಲಾಯಿಸುವ ಕಲಾವಿದರು. ಚಕ್ರದಿಂದ ಹಿಡಿದು ಇಂದಿನ ಸ್ಪೇಸ್ಶಿಪ್ಗಳವರೆಗೆ ಅಭಿಯಂತರರ ಕೈಯಲ್ಲಿ ಮಾತ್ರ ಸಾಧ್ಯವಾಯಿತು. ಭಾರತದಲ್ಲಿ ಅವರು ನಮ್ಮ ಸೇತುವೆಗಳನ್ನು ನಿರ್ಮಿಸಿದರೆ, ಸಾಫ್ಟ್ವೇರ್ ಇಂಡಸ್ಟ್ರಿಯನ್ನು ಜಗತ್ತಿಗೆ ತಿಳಿಸಿದರು, ಕೋವಿಡ್ ಸಮಯದಲ್ಲಿ ಆಕ್ಸಿಜನ್ ಪ್ಲಾಂಟ್ಗಳನ್ನು ತಯಾರಿಸಿದರು. ಎಲ್ಲವೂ ಅಭಿಯಂತರರ ಶಕ್ತಿಯೇ. ಇಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ರಿನ್ಯೂಯಬಲ್ ಎನರ್ಜಿ ಮತ್ತು ಸ್ಮಾರ್ಟ್ ಸಿಟಿಗಳಲ್ಲಿ ಅವರ ಪಾತ್ರ ಇನ್ನಷ್ಟು ಮಹತ್ವದ್ದಾಗಿದೆ. ಆದರೆ ಈ ದಿನ ನಾವು ಸ್ಮರಿಸುವುದು ಕೇವಲ ಗೆಲುವುಗಳನ್ನಲ್ಲ, ಸವಾಲುಗಳನ್ನು. ಅಭಿಯಂತರರು ರಾತ್ರಿ ಬೆಳಿಗ್ಗೆ ಕೆಲಸ ಮಾಡಿ ವಿಫಲತೆಗಳನ್ನು ಎದುರಿಸಿ ಸುರಕ್ಷಿತವಾದ ಭವಿಷ್ಯಕ್ಕಾಗಿ ಹೋರಾಡುತ್ತಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದಂತೆ, ಅಭಿಯಂತರರು ನಮ್ಮ ದೇಶದ ಭವಿಷ್ಯವನ್ನು ನಿರ್ಮಿಸುತ್ತಾರೆ. ಇಂದಿನ ಯುವಕರಾದ ನಾವು ಭವಿಷ್ಯದ ನಿರ್ಮಾಪಕರಾಗಿದ್ದೇವೆ. ವಿಶ್ವೇಶ್ವರಯ್ಯನವರಂತೆ ನಾವು ನಮ್ಮ ಕೌಶಲ್ಯಗಳನ್ನು ದೇಶ ಸೇವೆಗೆ ಅರ್ಪಿಸೋಣ. ಅಂತಿಮವಾಗಿ ನಾವು ಎಲ್ಲರೂ ಒಟ್ಟಾಗಿ ಈ ದಿನವನ್ನು ಆಚರಿಸೋಣ. ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮದಿನದ ಶುಭಾಶಯಗಳು. ಹಾಗೆಯೇ ಅಭಿಯಂತರರ ದಿನದ ಶುಭಾಶಯಗಳು ಮತ್ತೊಮ್ಮೆ ತಿಳಿಸುತ್ತಾ ಮಾತನಾಡಲು ಅವಕಾಶ ಕಲ್ಪಿಸಿದ ಎಲ್ಲರಿಗೂ ನಮಸ್ಕಾರ. ವಿಶ್ವೇಶ್ವರಯ್ಯನವರಿಗೆ ಜಯವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.
ಹಾಗಾದರೆ ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತೆಲುಗು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತಾನೆ. Thank you for watching. Bye.